ನಮಸ್ತೆ. ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ, ಕರುವ ಚಂದ್ರ ಅಂದರೆ ಕೃಷ್ಣ ಪಕ್ಷ. ಇವತ್ತು ದ್ವಾದಶಿ ಅನ್ನುವ ತಿಥಿ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಹತ್ತು ಸೆಕೆಂಡ್ವರೆಗಿದೆ. ದ್ವಾದಶಿ ಆದ ನಂತರ ಬರೋದು ತ್ರಯೋದಶಿ. ಹಾಗಾಗಿ ಇವತ್ತಿನ ದಿನ ಎರಡು ತಿಥಿ ಇದೆ. ನಕ್ಷತ್ರ ಅನ್ನು ಎರಡು ನಕ್ಷತ್ರ. ಮೃಗಶೀರ್ಷ ನಕ್ಷತ್ರ ಬೆಳಗ್ಗೆಯಿಂದ ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷ ನಲವತ್ತಾರು ಸೆಕೆಂಡ್ ಬೆಳಗ್ಗೆ ಅಂದರೆ ಎ ಎಮ್ವರೆಗಿದೆ. ಆ ನಂತರ ಬರೋದು ಆರುದ್ರ ನಕ್ಷತ್ರ. ಆರುದ್ರ ನಕ್ಷತ್ರ ಹೆಚ್ಚು ಕಮ್ಮಿ ಹತ್ತು ಇಪ್ಪತ್ತ್ನಾಲ್ಕರಿಂದ ದಿನ ಪೂರ್ತಿ ಇದೆ. ಮೃಗಶೀರ್ಷ ನಕ್ಷತ್ರ ದೇವಗಣ, ಆರುದ್ರ ನಕ್ಷತ್ರ ಮನುಷ್ಯಗಣ. ಇವತ್ತಿನ ದಿನ ದಿನ ಪೂರ್ತಿ ಅಶುಭವಾಗಿದೆ. ಅದರಲ್ಲೂ ಹತ್ತು ಇಪ್ಪತ್ನಾಲ್ಕುವರೆಗೂ ಖಂಡಿತ ಯಾವ ಮುಹೂರ್ತ ಕಾರ್ಯಗಳು ಶುಭ ಕಾರ್ಯಗಳನ್ನು ಮಾಡಬಾರದು. ಒಳ್ಳೆಯ ಕಾರ್ಯಗಳನ್ನು ಮಾಡಿ, ತೊಂದರೆ ಇಲ್ಲ. ಆಮೇಲೆ ಹತ್ತು ಇಪ್ಪತ್ನಾಲ್ಕು ಮೇಲೆ ಕೂಡ ಮರಣವು ಚಂಚಲವು ಕೂಡಿ ಬರೋದರಿಂದ ಇವತ್ತು ಮುಹೂರ್ತ ಕಾರ್ಯಗಳಿಗೆ ದಿನವಲ್ಲ, ಖಂಡಿತವಾಗಿ ಅವಾಯ್ಡ್ ಮಾಡಬೇಕು. ಅಶುಭ ದಿನ. ನಂತರ ನೋಡುವಂಥದ್ದು ಇವತ್ತು ಸೂರ್ಯೋದಯ ಆರು ಗಂಟೆ ಐದು ನಿಮಿಷಕ್ಕೆ, ಸೂರ್ಯ ಅಸ್ತಮನ ಆರು ನಲವತ್ತಾರು. ಇವತ್ತು ಚಂದ್ರನು ರಾಶಿ ಮಿಥುನ ರಾಶಿಯಲ್ಲಿದೆ. ಅಂದರೆ ಈ ದಿನ ಪೂರ್ತಿ ಯಾರು ಹುಟ್ಟಿದ್ರು ಮಿಥುನ ರಾಶಿ ಆವತ್ತು. ಆದರೂ ಕೂಡ ಇವತ್ತು ಮಕ್ಕಳು ಹುಟ್ಟದೇ ಇರೋದೇ ಉತ್ತಮ. ಇವತ್ತಿನ ದಿನ ಮಕ್ಕಳು ಹುಟ್ಟಿದ್ರೆ ಹತ್ತು ಇಪ್ಪತ್ನಾಲ್ಕು ಒಳಗಡೆ ಹುಟ್ಟಿದ್ರೆ ಫಸ್ಟ್ ದಶೆ ಕುಜ ದಶೆ. ಆಮೇಲೆ ಹುಟ್ಟಿದ್ರೆ ಫುಲ್ ಡೇ ಆರುದ್ರ ನಕ್ಷತ್ರ ಬರೋದರಿಂದ ಆರುದ್ರ ನಕ್ಷತ್ರ ಮಿಥುನ ರಾಶಿ. ಇವತ್ತು ದಿನ ಪೂರ್ತಿ ಅಶುಭವಾಗಿರೋದರಿಂದ ಮುಹೂರ್ತ ಕಾರ್ಯದಲ್ಲಿ ಇಲ್ಲ ಅಂತ ಫಸ್ಟೇ ಹೇಳಿದಾಯಿತು. ಅದರಲ್ಲಿ ಇವತ್ತು ನೂರು ಪರ್ಸೆಂಟ್ ಕೆಟ್ಟೋದು ಅನ್ನುವ ಸಮಯವನ್ನು ನೋಡೋಣ. ಅದರಲ್ಲೂ ವೃಶ್ಚಿಕ ರಾಶಿಗೆ ಇವತ್ತು ದಿನ ಪೂರ್ತಿ ಕೆಟ್ಟೋದೆ. ಆರು ಗಂಟೆ ಐದು ನಿಮಿಷ ಎ ಎಮ್ರಿಂದ ದಿನ ಪೂರ್ತಿ ಆ ರೀತಿ ಇದೆ. ಇರೋದ್ರಲ್ಲಿ ಇರೋದರಲ್ಲೇ ಶುಭ ಸಮಯ ಅಂತ ನೋಡೋಣ. ಏಳು ನಲವತ್ತೆರಡರಿಂದ ಹತ್ತು ಹದಿನೇಳು ಇದು ಬರೀ ಎಮರ್ಜೆನ್ಸಿ ಕಾರ್ಯಗಳಿಗೆ ಮಾತ್ರನೇ. ಯಾಕೆಂತಂದರೆ ಶುಭ ಸಮಯ ಅಂತ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಇವತ್ತು ಅಶುಭ ದಿನ, ಮರಣ ದಿನ, ಆದರೂ ಎಮರ್ಜೆನ್ಸಿಗೆ ಬೇಕು ಅಂತ ಇದನ್ನು ಕೊಡ್ತೀವಿ, ಮುಹೂರ್ತ ಕಾರ್ಯಗಳಿಗಲ್ಲ. ಹನ್ನೊಂದು ಗಂಟೆ ಹನ್ನೆರಡು ನಿಮಿಷದಿಂದ ಮಧ್ಯಾಹ್ನ ಒಂದು ಇಪ್ಪತ್ತುವರೆಗೆ ಒಂದು ಸಮಯ. ಸಂಜೆ ಐದು ಹದಿಮೂರರಿಂದ ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಒಂದು ಸಮಯ. ರಾತ್ರಿ ಒಂಬತ್ತು ಮೂವತ್ತೆಂಟರಿಂದ ಫುಲ್ ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಪರವಾಗಿಲ್ಲ ಅಷ್ಟೇ, ಎಮರ್ಜೆನ್ಸಿಗೆ ಮಾತ್ರವೇ, ಮುಹೂರ್ತ ಕಾರ್ಯಗಳಿಗಿಲ್ಲ. ಇದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಅದರಲ್ಲೂ ಹತ್ರ ಹತ್ರ ಅಮಾವಾಸ್ಯೆ ಬೇರೆ ಬರುತ್ತದೆ.
ಇವತ್ತು ಇರೋದರಲ್ಲಿ ಎಲ್ಲ ಕೆಟ್ಟ ಟೈಮು ಅಂತಂದಾಗ ಎಲ್ಲ ರಾಶಿಯವರಿಗೂ ಆರು ಐದರಿಂದ ಏಳು ನಲವತ್ತು ಯಮಕಂಡ ಕಾಲ, ಮಧ್ಯಾಹ್ನ ಎರಡು ಒಂದರಿಂದ ಮೂರು ಮೂವತ್ತಾರವರೆಗೂ ರಾಹು ಕಾಲ, ಬೆಳಗ್ಗೆ ಹತ್ತು ಹತ್ತೊಂಬತ್ತರಿಂದ ಹನ್ನೊಂದು ಹತ್ತುವರೆಗೂ ದುರ್ಮುಹೂರ್ತ, ಮಧ್ಯಾಹ್ನ ಒಂದು ಇಪ್ಪತ್ತೆರಡರಿಂದ ಮೂರು ಇಪ್ಪತ್ತೆಂಟುವರೆಗೂ ಮೃತ್ಯು ಪಂಚಕ, ಮಧ್ಯಾಹ್ನ ಮೂರು ಮೂವತ್ತಾರರಿಂದ ಸಂಜೆ ಐದು ಹನ್ನೊಂದುವರೆಗೂ ರೋಗಕಾಲ, ಸಂಜೆ ಏಳು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತೆಂಟುವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಆರುದ್ರ ನಕ್ಷತ್ರದವರು ಸ್ವಲ್ಪ ಗಮನ ಕೊಡಿ, ದಿನ ಉತ್ತಮವಾಗಿಲ್ಲ, ಹೆಸರು ಕೆಡುತ್ತದೆ, ಬಿಕ್ಕಟ್ಟಿನ ಪರಿಸ್ಥಿತಿ ಬರುತ್ತದೆ. ರಾತ್ರಿ ಎಂಟು ಹನ್ನೊಂದರಿಂದ ಒಂಬತ್ತು ಮೂವತ್ತಾರು ರಾತ್ರಿವರೆಗೂ ವಿಷಕಾಲ ಅಂತ, ಇದು ಅಶುಭ. ಆದ್ದರಿಂದ ಗಮನ ಕೊಡೋದೇ ಉತ್ತಮ. ತೊಂದರೆ ಏನಾದರೂ ಮಾಡೋಕ್ಕೋದರೆ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಳ್ತೀರಾ, ಹುಷಾರಾಗಿರೋದು ಉತ್ತಮ. ಮಾತಲ್ಲೂ ಕೂಡ ಸ್ವಲ್ಪ ಗಮನ ಕೊಡೋದೇ ಉತ್ತಮ. ಇದನ್ನು ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಆದರೆ ಇವತ್ತಿನ ದಿನದಲ್ಲಿ ಯಾವ ನಕ್ಷತ್ರ ರಾಶಿಗೂ ತಾರಾ ಚಂದ್ರಬಲವನ್ನು ನೋಡೋಕ್ಕಾಗಲ್ಲ. ಯಾಕೆಂತಂದರೆ ಆಲ್ರೆಡಿ ಇದು ಅಶುಭ ದಿನವಾಗಿರೋದರಿಂದ ಶುಭವಲ್ಲ, ಖಂಡಿತ ಗಮನ ಕೊಡಬೇಕು. ಇವತ್ತಿನ ದಿನ ಮುಹೂರ್ತ ದಿನ ಬೇಡ, ಯಾವ ಕಾರ್ಯಗಳು ಬೇಡ, ಇನ್ನು ಮುಂದಿಟ್ಕೊಳ್ಳೋಣ. ಅದರಲ್ಲೂ ನಾಳೆ ತ್ರಯೋದಶಿ ಮತ್ತು ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತದೆ. ಆದ್ದರಿಂದಾಗಿ ಹೆಚ್ಚಾಗಿ ಗಮನ ಕೊಡಬೇಕು. ಯಾಕೆಂತಂದರೆ ತ್ರಯೋದಶಿ ನಾಳೆ ಅಂತಂದರೆ ಶುಕ್ರವಾರ ಮೂರು ಗಂಟೆ ಇಪ್ಪತ್ತೇಳು ನಿಮಿಷ ಸಂಜೆಯವರೆಗೂ, ಅಂದರೆ ಮಧ್ಯಾಹ್ನದವರೆಗಿದೆ. ಆ ನಂತರ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತದೆ. ಅಂದರೆ ಅಮಾವಾಸ್ಯೆ ಅಂತಂದರೆ ಯಾವ ಥರ ಅಂತಂದರೆ ಅದರ ಎಫೆಕ್ಟ್ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ ಅಂತ ಅರ್ಥ. ನಾಳೆ ಚತುರ್ದಶಿನೇ ಬರೋದು, ಅಂದರೆ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಆದರೂ ಈ ತಿಂಗಳಲ್ಲಿ ಬರುವ ಅಮಾವಾಸ್ಯೆಯೇ ಎಫೆಕ್ಟ್ ಚತುರ್ದಶಿಯಲ್ಲೂ ಕಾಣಿಸ್ಕೊಳ್ತದೆ. ಯಾಕೆಂದರೆ ಶನಿವಾರ ಕೂಡಿ ಬರುತ್ತದೆ. ಆದ್ದರಿಂದಾಗಿ ಚತುರ್ದಶಿಯಲ್ಲೇ ಅಮಾವಾಸ್ಯೆಯ ಎಫೆಕ್ಟ್ ಸ್ವಲ್ಪ ಸೇರುತ್ತೆ ಅಂತ ಇದು ಒಂದು ರೀತಿಯ ಅಮಾವಾಸ್ಯೆ. ಆದರೆ ಆ್ಯಕ್ಚುಲಾಗಿ ಪೂರ್ತಿ ಅಮಾವಾಸ್ಯೆ ಬರೋದು ಮೂರನೇ ತಾರೀಕು ಶನಿವಾರ ಮಧ್ಯಾಹ್ನ ಮೂರು ಐವತ್ತೊಂದು ಮೇಲೆ. ತ್ರಯೋದಶಿ ಆದ ಮೇಲೆ ಚತುರ್ದಶಿ ಬರುತ್ತದೆ.
ಆದರೂ ಈ ಚತುರ್ದಶಿಯಲ್ಲಿ ಅಮಾವಾಸ್ಯೆಯ ಎಫೆಕ್ಟ್ ಸ್ವಲ್ಪ ಜಾಸ್ತಿ ಬೀಳುತ್ತದೆ. ಅದು ಶನಿವಾರ ಕೃಷ್ಣ ಪಕ್ಷದ ಅಮಾವಾಸ್ಯೆ ಆಗೋದರಿಂದ ಮುಂಚಿತವಾಗಿ ಅದರ ಎಫೆಕ್ಟ್ ಇರುತ್ತೆ ಅಂತ. ಯಾಕೆಂತಂದರೆ ಮೂರನೇ ತಾರೀಕು ಪುನರ್ವಸು ನಕ್ಷತ್ರ ಬರುತ್ತದೆ. ಈ ದಿನದಲ್ಲಿ ಆರುದ್ರ ನಕ್ಷತ್ರ ಬರುತ್ತೆ. ಆರುದ್ರ ನಕ್ಷತ್ರದ ದೇವರು ಅಂತಂದರೆ ಶಿವ, ನೀಲಕಂಠ ಅಂತಂತೀವಿ. ಹಾಗಾಗಿ ಈ ಸಮಯಗಳು ಸರಿಯಾಗಿಲ್ಲ, ಮುಂದೆ ನೋಡ್ಬೋದು. ಖಂಡಿತವಾಗಿ ಶುಭ ಕಾರ್ಯಗಳು ಬೇಡ. ನಾವು ಅಮಾವಾಸ್ಯೆ ಅಂತ ಈ ಥರ ಹೇಳಿರೋದನ್ನು ನಾಳೆನೇ ಸ್ಟಾರ್ಟ್ ಆಗುತ್ತೆ ಅಂತ ತಿಳ್ಕೊಬೇಡಿ. ಯಾಕೆಂದರೆ ತ್ರಯೋದಶಿ ಆದ ಮೇಲೆ ಚತುರ್ದಶಿ, ಚತುರ್ದಶಿ ಮುಗಿದ ಮೇಲೇ ಅಮಾವಾಸ್ಯೆ. ಆದರೂ ಇದರ ಕೈಗಳು, ಅಮಾವಾಸ್ಯೆ ಕೈಗಳು ಹೆಚ್ಚು ಕಮ್ಮಿ ಚತುರ್ದಶಿವರೆಗೂ ಬರುತ್ತದೆ ಅಂತ. ಅಂದರೆ ತ್ರಯೋದಶಿ ಮುಗಿದು ಚತುರ್ದಶಿ ಪ್ರಾರಂಭವಾದರೆ ಅದರವರೆಗೂ ಎಫೆಕ್ಟ್ ಇರುತ್ತದೆ. ಇದು ಕೆಲವು ಕಾರಣಗಳಿರುತ್ತದೆ, ಅದನ್ನೆಲ್ಲ ಒಂದು ದಿನ ನೋಡೋಣ. ಆದ್ದರಿಂದ ಗಮನ ಕೊಡಿ. ಎರಡನೇ ತಾರೀಕು ಶುಕ್ರವಾರ ದಿನ, ಇದರ ದಿನವನ್ನು ಖಂಡಿತವಾಗಿಯೂ ತ್ರಯೋದಶಿ ಮಧ್ಯಾಹ್ನ ಮೂರು ಇಪ್ಪತ್ತೇಳುವರೆಗಿದೆ. ಆಮೇಲೆ ಅಮಾವಾಸ್ಯೆ ಇದೆ. ಆದರೂ ಅದರ ಅಮಾವಾಸ್ಯೆಯ ಎಫೆಕ್ಟ್ ತ್ರಯೋದಶಿವರೆಗೂ ಇರುತ್ತದೆ. ಹಾಗಾಗಿ ಒಂದನೇ ತಾರೀಕು ಅಂತ ನಾವು ಹೇಳಿರುವ ಈ ದಿನದಲ್ಲಿ ನಾವು ಹೇಳಿದಂತೆ ಗಮನ ಕೊಟ್ಟರೆ ಎಲ್ಲವನ್ನು ತಪ್ಪಿಸ್ಬೋದು. ದೂರದ ಪ್ರಯಾಣನ ಅವಾಯ್ಡ್ ಮಾಡಿ, ಹುಡುಗರು ಸಾಹಸ ಮಾಡುವಂಥದ್ದನ್ನು ಅವಾಯ್ಡ್ ಮಾಡಿ. ಈ ಗಾಡಿಗಳಲ್ಲೆಲ್ಲ ಹೋಗಿ ಮಾಡ್ತಾರಲ್ಲ, ಅದನ್ನು ಬಿಟ್ಟುಬಿಡಬೇಕಾಗ್ತದೆ. ಯಾಕೆಂದರೆ ಯೋಗವು ವ್ಯಾಘಾತ ಯೋಗವಿದೆ, ತೈತಿಲ ಕರಣವೂ ಬಂದಿದೆ, ಇದೆಲ್ಲ ಕೂಡಿ ಈ ರೀತಿ ಇರುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿನ ಇವತ್ತು ಪೂಜೆ ಮಾಡ್ಕೋಬೋದು. ಕುಜದೋಷ ಇರುವವರು ಮಂಗಳ ಗ್ರಹಕ್ಕೆ ಪೂಜೆ ಮಾಡ್ಬೋದು, ಉತ್ತಮವಾಗುತ್ತದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.